Hosa Dina Hosa Place. ಇವತ್ತು ನಾನು ನಿಮಗೆ ಅಂಡಮಾನಲ್ಲಿ ಎರಡು ಅನ್ಡಿಸ್ಕವರ್ಡ್ ಹಿಡನ್ ಬೀಚಸ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಹೇಳ್ತೀನಿ, ಸೊ that ನೀವು ಬಂದರೆ ವಿಸಿಟ್ ಮಾಡೋದೋ ಬೇಡವೋ ಅಂತ ತಿಳ್ಕೊಳ್ಳುವ. ಓಕೆ, ಸೊ ಶುರುವಿಂದ ಶುರು ಮಾಡುವ. ಸೊ ಫಸ್ಟ್ ಬೀಚ್ ಬಂದುಬಿಟ್ಟು Kurma Dera ಬೀಚ್ ಅಂದ್ಬಿಟ್ಟು. Okay, it's about 35 kilometers from Port Blair. Road ಮಾತ್ರ ಚಿಂದಿ ಚಿತ್ರಾನ್ನ. I'm telling you, it is so nice. Just last 4 kilometre ಮಾತ್ರ ಗಡಿ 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 ಅಂತ ಎಲ್ಲ ಅಲ್ಲಾಡುತ್ತೆ, ಆಯಿತಾ? ನಿಮ್ಮ ಬಾಡಿ ಪಾರ್ಟ್ಸ್ ಎಲ್ಲ ಅಲ್ಲಾಡುತ್ತೆ, ಹಂಗಿದೆ ರೋಡ್ ಮಾತ್ರ. ರಿಪೇರಿ ಮಾಡ್ಬೋದು ಅಂತ ಅನ್ಕೊಳ್ತೀನಿ, but look at the view that you will get. It's all arecanut trees, arecanuts. ನಿಮ್ಗೆ ಅದೇನು ಹೇಳ್ತಾರೆ, ಅದು ಏನೋ ತಿಂತಾರೆ ಗೊತ್ತಾ, ಎಲೆ ಅಡಿಕೆ. ಇಲ್ಲಿ ಸಿಕ್ಕಾಬಟ್ಟೆ ಬೆಳೆದಿದ್ದಾರೆ ಜನಗಳು, ಬೆಳೆದಿದ್ರು ಅದ್ರ ಪಾಡಿಗೆ ಅದು ಬೆಳ್ಕೊಳ್ತು. I don't know about, but it's just a beautiful drive that you can expect. And ಇಲ್ಲಿ ಯಾವಾಗ ಮಳೆ ಹೊಡೆಯುತ್ತೆ, ಯಾವಾಗ ಮಳೆ ಹೊಡೆಯಲ್ಲ, ಯಾವಾಗ ಕ್ಲೌಡ್ ಬರುತ್ತೆ, ಯಾವಾಗ ಕ್ಲೌಡ್ ಆಗುತ್ತೆ ಅಂತ ಗೊತ್ತಾಗೋದಿಲ್ಲ, ಆಯಿತಾ? It's just that you should have patience, but cyclone time ಇದ್ದರೆ ಮಾತ್ರ unfortunately you will not be able to come out. That is something that you need to keep in mind ಬರ್ತೀನಿ ಅಂತ ಹೇಳಿದ್ರೆ, ಆಯಿತಾ? So far I am enjoying it for simple reason is ride is so good as such, ಆಯಿತಾ? It's just beautiful ಯಾರ್, it's just beautiful as such ಅನ್ಸಲ್ವಾ? Doesn't it? You must be thinking, ಯಾರು ನಿಮಗೆ ಇದೆಲ್ಲ ಕ್ಯಾಮ್ರಾ ಯಾರು ಇಟ್ಕೊಂಡು ನಿನಗೆ ಕ್ಯಾಪ್ಚರ್ ಮಾಡ್ತಾ ಇರೋದು ಅಂತ. ನಾವೇ ಮಾಡ್ಕೊತೀವಿ ಸಾರ್, ನಾವು ಯಾರಿಗೂ ಡಿಪೆಂಡ್ ಮಾಡೋದಿಲ್ಲ. ಸೊ ಬೀಚ್ ಬಂತು ಅಂತ ಅನಿಸ್ತಾ ಇದೆ, because I can feel the beach sand. ಮಳೆ ಹೊಡೆದು ಹೋಗಿದೆ, ಅದಕ್ಕೆ ಪಡಲ್ಸ್ ಆಫ್ ವಾಟರ್ ಇದೆ, ಆಯಿತಾ? ಯಾವಾಗ ಜಾರ್ ಬೀಳ್ತೀನಿ ಅಂತ ಗೊತ್ತಿಲ್ಲ, because I am not used to riding Activas. ನಿಮ್ಗೆ 500 ರೂಪಾಯಿಗೆಲ್ಲ ಆ್ಯಕ್ಟಿವಾ ಸಿಗುತ್ತೆ, ಸೊ ತಗೊಂಡು ಸುತ್ತಬೋದು. ಸೊ ನನಗೆ ಇವತ್ತು 200 ರೂಪಾಯಿ ಪೆಟ್ರೋಲ್ ಬೇಕಾಯಿತು because it is that much. And road ಚೆನ್ನಾಗಿದೆ ಅಂತ ನಾನು ಕಾರ್ಲೇ ಸ್ಪೀಡ್ ಹೊಡಿದಿರೋನು 70 ಸ್ಪೀಡಲ್ಲಿ ಬಂದುಬಿಟ್ಟಿದ್ದೀನಿ. ಓಕೆ, ಸೊ ಫೈನಲಿ ಬಂದುಬಿಟ್ಟಿದ್ದೀವಿ. ಗಾಡಿನ ಪಾರ್ಕ್ ಮಾಡಿ shall we explore the beach? Kurma Dera ಏನು ಕುರ್ಮಾ ಇದೆಯೋ ಗೊತ್ತಿಲ್ಲ, ನೋಡೋಣ. <laughs> So let us park up the bike and let us go to the beach, ಆಯಿತಾ? ಸೊ I C ಎಷ್ಟೊಂದು ಕಡೆ ಓಪನಿಂಗ್ ಕಾಣಿಸ್ತಾ ಇದೆ. ಇಲ್ಲಿ ರೆಸಾರ್ಟ್ ಇದೆ, ಅದು ನನಗೆ ಗೊತ್ತಿಲ್ಲ. ಒಂದು ತಿಳ್ಕೊಳ್ಬೇಕು ನೀವು, ನಾನು ರೆಕಾರ್ಡ್ ಮಾಡ್ತಾರ ಟೈಮಲ್ಲಿ ಇಲ್ಲಿ ಇವತ್ತಿನ 4 ದಿವಸಕ್ಕೆ ನಮ್ಮ ಸೂರ್ಯ ಅವರಿದ್ದಾರೆ ಗೊತ್ತಾ, ತಮಿಳ್ ಆ್ಯಕ್ಟರ್, ಅವ್ರದ್ದು ಶೂಟಿಂಗ್ ಇದೆ ಇಲ್ಲಿ, ಕಾರ್ತಿಕ್ ಸುಬ್ಬರಾಜ್ ಅವ್ರದ್ದು. ಸೊ ಶೂಟಿಂಗ್ಗೋಸ್ಕರ ಜನಗಳೆಲ್ಲ ಬಂದಿದ್ದಾರೆ. ಅವರು ಬಿಟ್ಟರೆ, ಶೂಟಿಂಗ್ ಬಂದಿರೋ ಜನಗಳು ಬಿಟ್ಟರೆ ಯಾರೂ ಇಲ್ಲ ಇಲ್ಲಿ. ಅಂದರೆ ನಾನು ಮಾತ್ರ ಇದ್ದೀನಿ ಇಲ್ಲಿ, ಆಯಿತಾ? ಇಲ್ಲಿ ಏನು ಶೂಟ್ ನಡಿಬೋದು I don't know about it, ಆಯಿತಾ? ಏನು ಕಂಡುಹಿಡಿದ್ರು ಈ ಜಾಗದಲ್ಲಿ so that they can shoot and I don't know about it, because it's thick dense forest ಥರ ಇದೆ ಇಲ್ಲಿ. ಇಲ್ಲೆಲ್ಲ ಕೂತಿರೋರೆಲ್ಲ ಅವ್ರ ಟೀಮ್ ಅವರೇ, 4 ದಿವಸ ಮುಂಚೆನೇ ಬಂದುಬಿಟ್ಟಿದ್ದಾರೆ. They making preparations and all that. So 4ನೇ ತಾರೀಕು ಜೂನ್ ಬರ್ತಾರಂತೆ ನಮ್ಮ ಸೂರ್ಯ ಅವರು.
ಏನಾದರೂ ಬೈ ಚಾನ್ಸ್ ಅದಕ್ಕಿಂತ ಮುಂಚೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದರೆ ನೀವು ಓಡಿ ಬಂದ್ಬಿಡಿ, ಯಾಕಂದ್ರೆ ಸೂರ್ಯ ಸಿಗೋ ಚಾನ್ಸಸ್ ಇರುತ್ತೆ. ಆ ಜಾಗ ನೋಡಿದ್ರಲ್ಲ, ಅದು ಚಿಕ್ಕದಿತ್ತು, ಇಷ್ಟೇನ ಬೀಚ್ ಅಂದ್ಕೊಂಡೆ, ಇರೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಇದು ತುಂಬ ಫೇಮಸ್, ಹೋಗು ಅಂತ ನನಗೆ ಲೋಕಲ್ಸ್ ಅವರು ಹೇಳಿದ್ರು, ಆಯಿತಾ. ನಾನು ಅವ್ರನ್ನ ಎಲ್ಲಿ ಮೌಂಟ್ ಹ್ಯಾರಿಟಲ್ಲಿ ಮೀಟ್ ಮಾಡಿದ್ದೆ, ಅದೊಂದು ವೀಡಿಯೋ ಮಾಡಿದ್ದೀನಿ, ನೋಡಿಲ್ವಾ? ಅದೊಂದೇ ಇಲ್ಲ, 2 ವರ್ಷ ಸುತ್ತಾ ಇದ್ದೀನಿ ಆಲ್ ಇಂಡಿಯಾ, ಎಷ್ಟು ವೀಡಿಯೋ ಹಾಕಿದ್ದೀನಿ. ನೀವಿನ್ನು ಹೋಗ್ತೀರಂದರೆ ನೋಡ್ಕೊಂಡು ಹೋಗಿ. ಇಲ್ಲಿ ನೋ ಸ್ವಿಮ್ಮಿಂಗ್ ಝೋನ್ ಅಂತ ಹಾಕ್ಬಿಟ್ಟಿದ್ದಾರೆ, ನೀವು ಸ್ವಿಮ್ ಮಾಡ್ತೀರಂದ್ರೆ ನಿಮ್ಮ ರಿಸ್ಕಲ್ಲಿ ಅಂತ. So it is not like risk for me, because ನಾನು 3 ಅಡಿ ನೀರಲ್ಲೇ ಮುಳುಗೋವನು ನಾನು, ಅಂಥವ್ನು ನಾನು. ನನಗೂ ನೀರಿಗೂ ಆಗೋದಿಲ್ಲ, ಆಯಿತಾ. But I've come. So ಅಲ್ಲಿ ನನಗೆ ಕಾಣಿಸ್ತು, ಇನ್ನು ಸ್ವಲ್ಪ ದೂರ ನಡ್ಕೊಂಡೋದ್ರೆ ದಟ್ ದೊಡ್ಡ ಬೀಚ್ ಇರೋಂಗೆ ಕಾಣಿಸ್ತು. You see the cottages I told you, ಇಲ್ಲೆಲ್ಲ ಕಾಟೇಜಸ್ ಇದೆ. You can come peaceful if you would want, where there is nobody around. You can just come sit on the beach and all that. It is just clean. Look at this. It's just clean ಯಾರ್. It is beautiful. ಹಿಂಗೆ ಕಾಣಿಸ್ತಾ ಇದೆ ನನಗೆ ಏರಿಯಲ್ ವ್ಯೂ ನಮ್ಮ ಡ್ರೋನ್ ಕಳ್ಸಿದ ಮೇಲೆ ಹೆಂಗಿರ್ಬೋದು ಅಂತ. I am already thinking about it. I am already thinking. I will show that also. That also ತೋರಿಸ್ತೀನಿ. And I will give you honest opinion ಅಲ್ಲ. You know me, ನಾನು ಏನು ಕೇರ ಮಾಡೋದಿಲ್ಲ. ಏನಾದ್ರಾಗಲಿ what I feel people should know about it, ಆಯಿತಾ. And then they can decide about it. They might like it, they might not like it, that is up to them. But ನನಗೇನು ಅನಿಸುತ್ತೆ, and in comparison to other places that I've gone Andaman, ಅದು ನಿಮಗೆ you have to know about it. So ಇವತ್ತಿಗೆ ನನಗೆ it is close to 7 days ನಾನು ಅಂಡಮಾನಲ್ಲಿದ್ದೀನಿ. I am telling you, ಒಂದು ತಿಂಗಳಾದ್ರೂ ಸಾಕಾಗಲ್ಲ. ಏನಪ್ಪ ಇಲ್ಲಿ ಮನೆ ಕಟ್ದಂಗೆ ಕಾಣಿಸ್ತಾ ಇದೆ ನನಗೆ. ಈ ಶಾರ್ಟ್ ನೋಡಿ, something surprising. See the water flow, see the water flow ಕಾಣಿಸ್ತಾ? ನಾನು ನಡೀತಾ ಇರೋದಕ್ಕೂ ಅದು ಹೋಗ್ತಾ ಇರೋದಕ್ಕೂ ಉಲ್ಟಾ ಹೋದಂಗೆ ಅನಿಸ್ತಾ ಇಲ್ಲ ನಿಮಗೆ ನೀರು? Sometimes I fear is it like ಸುನಾಮಿನ ನೀರು ಎಳ್ಕೊಂಡಂಗೆ ಕಾಣಿಸ್ತಾ ಇಲ್ವಾ ನಿಮಗೆ? ಹಂಗೆ ಅನಿಸ್ತು ನನಗೆ. ನಿಮ್ಗೆ ಅನಿಸ್ತೋ ಇಲ್ಲೋ I don't know about it. So ಇವಾಗ ಸದ್ಯದಲ್ಲೇ ನಿಮಗೆ ಡ್ರೋನ್ ಶಾಟ್ಸ್ ಹಾಕ್ತೀನಿ. You need to have a look at it. ನೋಡ್ತಿರಲ್ಲ? ಅದಕ್ಕಿಂತ ಮುಂಚೆ ನಿಮ್ಗೆ ಸ್ವಲ್ಪ ಕಾಟೇಜಸ್ ಎಲ್ಲ ತೋರಿಸ್ಬಿಡ್ಲಾ? ತೋರಿಸ್ಬಿಟ್ರೆ ಬೆಟ್ರು. ಅದಾದಮೇಲೆ ನಿಮಗೆ ಡ್ರೋನ್ ಶಾಟ್ಸ್ ತೋರಿಸ್ತೀನಿ, ಆಯಿತಾ. ಅದೆಲ್ಲ ಕ್ಯಾಪ್ಚರ್ ಮಾಡಿಬಿಟ್ಟಿದ್ದೀನಿ, but I decide I will show you that a little later, ಆಯಿತಾ. These are the cottages. Do you see it? This are cottages that if you would like to come and stay. Food ಹೆಂಗಿದೆ ಗೊತ್ತಿಲ್ಲ, I didn't eat here. Okay, so I can't comment on anything on that part of it. Here comes the drone view. Look at it. ನಮಗೆ ನೆಲದಿಂದ ಹೆಂಗೆ ಕಾಣಿಸ್ತು, ಅದಕ್ಕಿಂತ ಇನ್ನು ಹೆಂಗೆ ಕಾಣಿಸುತ್ತೆ. You have a look at it now. So ನಿಮಗೆ ಕೇಳುವಂಗೆ, is it worth to come? It is worth to come if you have time. But there are other beaches that I already shown you that I think you can spend more time on it, ಆಯಿತಾ. ಇದ್ರ ಪಕ್ಕದಲ್ಲೇ ವಂಡೂರು ಬೀಚ್ ಇದೆ, ಆಯಿತಾ. ವಂಡೂರು ಇಟ್ಸ್ ಒಂದು ಡಿವಿಯೇಷನ್, ರೈಟ್ ತೊಗೊಂಡ್ಬೇಕು ಇದಕ್ಕೆ, ಲೆಫ್ಟ್ ತೊಗೊಂಡ್ರೆ ವಂಡೂರು ಬೀಚ್ ಹೋಗುತ್ತೆ. That is better than this beach is what I will tell you about it, ಆಯಿತಾ. ಇದ್ರ ಪಕ್ಕದಲ್ಲೇ ಕಾಲಿನ್ಪುರ್ ಬೀಚ್ ಇದೆ, ಅಲ್ಲೂ ಹೋಗಿದ್ದೀನಿ, ಎಡಿಟಿಂಗ್ ಮಾಡ್ತಾ ಇದೀನಲ್ಲ, ಅದನ್ನು ನಿಮ್ಗೆ ತೋರಿಸ್ತೀನಿ. Worth it, worth it not that. Look at the thick jungle.
ಸೊ ನಾವಲ್ಲಿ ಒಂದು ಮನೆ ಥರ ಕಾಣಿಸ್ತಲ್ಲ, I want to explore that part of it. I want to explore. ನಾನು ಹೇಳ್ದಲ್ಲ ನಿಮಗೆ, ನನಗೆ ನೀರು ಕಂಡ್ರೆ ಆಗಲ್ಲ. ಆ್ಯಂಡ್ ಯಾಕಂದರೆ ಸ್ವಿಮ್ಮಿಂಗು ಬರೋದಿಲ್ಲ, ಆಯಿತಾ? And plus I have the electronic items ಎಲ್ಲ, ಯಾವಾಗ ನೀರಲ್ಲಿ ಏನಾದರೂ ಅದು ನೀರು ಬಿದ್ದು ಹಾಳಾಗ್ಬಿಡುತ್ತೆ ಅಂತ, that is my worry as such. So what, ನಮ್ಮ ಡ್ರೋನ್ ಸುತ್ತಿಸ್ಬೋದಲ್ಲ. I may not be able to come, but the drone can go, right? Yes, it can go. See this. ತಿರುಗಿಸೋ ಮಗನೇ, ಕ್ಯಾಮ್ರಾಮ್ಯಾನ್ ತಿರುಗಿಸೋ, ತೋರ್ಸು, ಅಲ್ಲೇ ಇದೆಯಲ್ಲ ತೋರ್ಸು ಮಾರಾಯ. ಇದೇ ಬೇಜಾರು. ನಾನು ಅಲ್ಲಿ ಒಂದು ನಿಮಗೆ ಲಾಸ್ಟ್ ವೀಕ್ ನೋಡಿಲ್ಲ ಅಂದರೆ ಅದು that Raas island ತೋರಿಸ್ದೆ ಗೊತ್ತಾ? ಆ ಜಾಗದಲ್ಲಿ ನಾನು ಮಳೆ ಬರುತ್ತೆ ಅಂದ್ಬಿಟ್ಟು ಡ್ರೋನ್ ತೊಗೊಂಡೋಗಿರಲ್ಲ, ತಗೊಂಡು ಹೋಗ್ಬಿಟ್ಟಿದೆ ನೋಡಿ. ಇಲ್ಲೆಲ್ಲ ನಡ್ಕೊಂಡು ಹೋಗ್ಬೋದು, ಆ್ಯಕ್ಚುಲಿ ಡೀಪೇ ಇಲ್ಲ, ಬಟ್ ನಾನು ಬೀಚಲ್ಲಿ ಇರೋದ್ರಿಂದ ಅದು ಡೀಪ್ ಆಗಿದೆ ಅಂತ ಕಾಣಿಸ್ತಾ ಇದೆ. That is what I feel, but it is not. ಅಲ್ಲಿಗೆ ಹೋಗ್ಬೋದು ಅಂತ ಪ್ರೂಫ್ ಬೇಕಾ ನಿಮಗೆ? I will show you that also. I will show you. No, you need to have patience. Hold on, hold on. I will tell you, I will show you. ನನ್ನ ಕೈಲಾಗಿಲ್ಲ ಅಂದರೆ ನಿಮ್ಮ ಕೈಲಾಗಲ್ಲ ಅಂತಲ್ಲ, you can do it. ಅದ್ರ ಮೇಲೆ ಹತ್ತಿ ನಾನು ಆ್ಯಕ್ಚುಲಿ ಅಲ್ಲಿ ಹತ್ತಿ ಅದರಿಂದ ಡ್ರೋನ್ ಹಿಂಗೆ ಸುತ್ತಿಸಿದ್ರೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ I'm just imagining. ಒಂದು ರೌಂಡ್ ಓಡಿಸ್ಕೊಂಡ್ಬರ್ತೀನಿ ರೀ. ಒಂದು ರೌಂಡ್ ಓಡಿಸ್ಕೊಂಡು ಆ್ಯಂಡ್ ಸ್ವಲ್ಪ ನಿಮಗೆ ಕಾಟೇಜಸ್ ತೋರಿಸ್ಬೇಕಲ್ಲ ನಾನು. ಆ ಕಾಟೇಜಸ್ ಎಲ್ಲ ಹೆಂಗೆ ಕಾಣುತ್ತೆ from the sky, correct? No, Andaman is there, you see. ನೋಡಿ, ನಂದೇ ಬೀಚ್ ಟೈಪ್. ಅಲ್ಲಿ ಜನಗಳಿದ್ದಾರೆ, ಅವರೆಲ್ಲ ಫಿಶರ್ಮೆನ್ಗಳು, the local fishermans. Okay, so yes, I'm gonna take you to that thing. ಇವಾಗ ರೀಸೆಂಟಾಗಿ ತಿಳಿದು ಬಂತು ದ್ಯಾಟ್ ನಾನು ಯೋಚನೆ ಮಾಡ್ತಾ ಇದ್ದೆ, ನಾನು ಫಾರಿನ್ ಕಂಟ್ರಿ ಸುತ್ತಬೇಕಂತಿದ್ದೆ, ಬಟ್ I thought that ನಾನು ಕಾರ್ಲೇ ಹೋದ್ರೆ ಚೆನ್ನಾಗಿದೆ ಅಂತ. ಹೇಗೆ ಮಾಡೋದು, ಹೆಂಗೆ ವೀಸಾ ಕತೆ ಎಲ್ಲ ಗೊತ್ತಿಲ್ಲ. ಸೊ ಒಂದು ಆಫರ್ ಬರ್ತಾ ಇದೆ ಸುತ್ತಕ್ಕೆ, ನೋಡೋಣ. ಅದೇನಾದರೂ ಕ್ಲಿಕ್ ಆದರೆ ಕಾರ್ಲೇ ಕರ್ಕೊಂಡು ಹೋಗ್ತೀನಿ ರೀ ನಿಮ್ಗೆ ಎಲ್ಲ ಕಡೆ. ಯುರೋಪು, ಚೈನಾ, ಕಜಾಕಿಸ್ತಾನು, ಉಜ್ಬೆಕಿಸ್ತಾನು ಎಲ್ಲ ತಾನು ನೋಡ್ಕೊಂಡು ಬಂದ್ಬಿಡೋಣ, ಆಯಿತಾ? ಅಲ್ಲ, we have to understand how that is, because ನಮ್ಮದು ರೈಟ್ ಹ್ಯಾಂಡ್ ಸೈಡ್ ಡ್ರೈವ್ ಅಲ್ಲ. ನೋಡಿ, ಇಲ್ಲೇ ಈ ತಿಕ್ಕ ಜಂಗಲ್ ಮಧ್ಯದಲ್ಲೇ ಒಂದು ಶೂಟಿಂಗ್ ಆಗುತ್ತೆ ನಮ್ಮದು ಸೂರ್ಯದು. ಅದೇನು ಶಾರ್ಟ್ ಇರ್ಬೋದು ಗೊತ್ತಿಲ್ಲ, ಬಟ್ ಈ ಜಾಗ ಜ್ಞಾಪಕ ಇಟ್ಕೊಂಬಿಡಿ. ಅವ್ನು ಬಂದು ಹೋದ್ಮೇಲೆ ಈ ಜಾಗ ಫೇಮಸ್ ಆಗುತ್ತೆ, ಇಲ್ಲೂ ಬರ್ತಾರೆ ಜನಗಳು. ಲೈಕ್ ಗುಣ ಕೇವ್ಸು ಅಷ್ಟೊಂದು ಜನ ಹೋಗ್ತಾ ಇರಲಿಲ್ಲ ಗೊತ್ತಲ್ಲ. ಮಂಜುಮಲ್ ಬಾಯ್ಸ್ ಬಂತು ಗೊತ್ತಾ, ನೋಡ್ಲಿಲ್ವಾ ಆ ಮೂವಿ? ನೋಡಿ, ನನಗೆ ತುಂಬ ಇಷ್ಟ ಆಯಿತು ಆ ಮೂವಿ. ಆಮೇಲೆ ಏನು ಜನಗಳು ಅಪ್ಪ, ಏನು ಜನಗಳು ಹೋಗ್ಬಿಟ್ರು. ಅದಕ್ಕಿಂತ ಮುಂಚೆ ಫೇಮಸ್ ಆಗಿನ ಮುಂಚೆ ನಾನೇ ಬಂದ್ಬಿಟ್ಟಿದ್ದೀನಿ. ನನ್ನ ನೋಡಿ ಯಾರು ಫೇಮಸ್ ಮಾಡಲ್ಲ ಈ ಜಾಗಗಳು. That is a very unfortunate things. It is okay, what to do, ಆಯಿತಾ? If you want peace of mind ಅನ್ನೋ all that, want come, maybe ರೆಸಾರ್ಟಲ್ಲಿ ಇರ್ತೀನಿ ಅಂದರೆ I think you can come for this beach. ಇಲ್ಲಾಂದರೆ there are better beaches like it only Wonder Beach ಇದೆ, ಚಿಡಿಯಾ ಟಾಪು ಇದೆ, ಆಯಿತಾ? ದಟ್ ನಿಮ್ಗೆ ಹೇಳ್ದೆ ಗೊತ್ತಾ ಅಲ್ಲಿ ಹೋಗ್ಬೋದು ಅಂತ.
ಅಲ್ಲಿ ಹೋಗ್ಬೋದು ಅಂತ. This is the proof. Do you see that there are two boys going there, fishermen? ನೋಡಿ, ಆಳನೇ ಇಲ್ಲ, ತೋರಿಸ್ತಾ ಇದ್ದೀನಿ, ಕಾಣುತ್ತಾ ನೋಡಿ. ಅಲ್ಲಿ ನಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಲ್ಲಿಗೆ. ಅದ್ರ ಮೇಲೂ ಹತ್ತುತ್ತಾರೆ. ಅದನ್ನು I want to capture. So what if I can't be the hero? Others can be hero, right? Why can't I bring them in the video? I will. That is my quality. What is I not that every time ನನ್ನ ಮುಖನೇ ತರ್ಸ್ಕೊಂಡಿರ್ಬೇಕು ಅಂತ ಅಲ್ವಾ? ಹಾಂ, ನೋಡೋಣ how this is gonna go. I am more excited about the foreign trip that I want to take. ಯಾಕೆ ಇಂಡಿಯಾ 2 ವರ್ಷದಿಂದ ಸುತ್ತಿದ್ದೀನಿ, ಎಷ್ಟು ವೀಡಿಯೋ ಮಾಡಿದ್ದೀನಿ, ಎಷ್ಟು ಜಾಗ ತೋರಿಸ್ತೀನಿ. ಸ್ವಲ್ಪ ಫಾರಿನ್ ಒಂದ್ಸಲ ನೋಡ್ಕೊಂಡು ಬಂದ್ಬಿಡೋಣ, ಹೆಂಗಿದೆ ಏನು ಕತೆ. ಇದು ನನಗೆ ಓಡಿಸ್ಕೊಂಡು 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 ಅಮೇರಿಕಕ್ಕೆಲ್ಲ ಹೋಗೋಕ್ಕಾಗತ್ತಾ? We will see. ಏನಾದರೂ ನನ್ನ ಕಾರು ಅಮೇರಿಕಕ್ಕೆಲ್ಲ ಹೋಗ್ಬಿಟ್ರೆ ಅಯ್ಯೋ ಮಾರುತಿ ಕಂಪ್ನಿನೇ ನನ್ನ ಸ್ಪಾನ್ಸರ್ ಮಾಡಿಬಿಡುತ್ತೆ ಅಂತ ನನಗೆ I feel about it. So ಇವಾಗ ನಿಮಗೆ ನಾನು ತೋರಿಸ್ಬೇಕಲ್ಲ ಕಾಲಿನ್ಪುರ್ ಬೀಚು, ಅದು ತೋರಿಸ್ತೀನಿ ನೋಡಿ. ಬಂದುಬಿಟ್ರು, ಹೇಳ್ದೆ ಗೊತ್ತಾ ನಾನು, ಬಂದುಬಿಟ್ಟಿದ್ದಾರೆ ನೋಡಿ. ನೆಕ್ಸ್ಟ್ ನಿಮ್ಗೆ ಕರ್ಕೊಂಡು ಹೋಗ್ತಾ ಇರೋದು ಎಲ್ಲಿಗೆ ಗೊತ್ತಾ? ಕಾಲಿನ್ಪುರ್ ಬೀಚ್. ಕಾಲಿನ್, ಅದೇ ನಮ್ಮ ಕಾಲಿನ್ ಸ್ಪ್ರೇ ಬರುತ್ತೆ ಗೊತ್ತಾ, ಆ ಹೆಸರಲ್ಲಿದೆ ಕಾಲಿನ್ಪುರ್ ಬೀಚ್ ಅಂತ. ಅದು ಚೆನ್ನಾಗಿದೆ ಹೋಗಪ್ಪ ಅಂತ ಹೇಳ್ಬಿಟ್ರಲ್ಲ ಅಂತ ಬಂದುಬಿಟ್ಟೆ. ಯಾಕಂದರೆ ಇದೆಲ್ಲ ನೋಡ್ಬಿಟ್ಮೇಲೆ ನಿಮ್ಗೊಂದು ಒಂದು ಐಡಿಯಾ ಬಂದ್ಬಿಡುತ್ತೆ ಏನಿದೆ ಏನಿಲ್ಲ ಅಂತ. ನೋಡಿ, ಇಲ್ಲೆಲ್ಲ ನಾಯಿಗಳು ಬೊಗಳ್ತವೆ, ಬಟ್ ಕಚ್ಚಲ್ಲ. ಇನ್ನೊಂದು ಅಬ್ಸರ್ವ್ ಮಾಡಿದ್ದೀನಿ ಆಯಿತಾ, ಇಲ್ಲೆಲ್ಲ ನಾನು ಅಂಡಮಾನ್ ನೋಡಿದ್ದೀನಿ, ರೋಡಲ್ಲಿ ನಾಯಿಗಳು ಮಲ್ಕೊಂಡ್ರು ಗಾಡಿ ಓಡಿಸ್ಕೊಂಡು ಬಂದು ಅಟ್ಟಿಸ್ಕೊಂಬರಲ್ಲ. ನಾವು ನೋಡಿದ್ದೀರಾ, ನಿಮ್ಮ ಊರಲ್ಲೆಲ್ಲ ಅಟ್ಟಿಸ್ಕೊಂಬರ್ತವೆ, ಇಲ್ಲಿ ಅಟ್ಟಿಸ್ಕೊಂಬರಲ್ಲ. It is a difference that ಇಲ್ಲಿ ಟಾರ್ಚರ್ ಕೊಟ್ಟಿಲ್ಲ ಅನ್ಸುತ್ತೆ, ಅಲ್ಲೆಲ್ಲ ಟಾರ್ಚರ್ ಕೊಟ್ಟಿರ್ತಾರೆ, ಅದಕ್ಕೆ ಅಟ್ಟಿಸ್ಕೊಂಡು ಬರ್ತವೆ ನಾಯಿಗಳು. ಗಾಡಿ ಬೈಕ್ ಆಗಲಿ ಕಾರಾಗಲಿ ಅಟ್ಟಿಸ್ಕೊಂಡು ಇಲ್ಲಿ ಏನು ಮಾಡಲ್ಲಪ್ಪ, ಸುಮ್ಮನೆ ಅದ್ರ ಪಾಡಿಗೋದು ಬರ್ತವೆ. ರೋಡಲ್ಲಿದ್ದರೆ ಅದ್ರ ಪಾಡಿಗೋದು ಬಿದ್ಕೊಂಡಿರ್ತದೆ. That is the difference which you didn't know about it. Calinpur ಬೀಚಲ್ಲಿ ಬರೆದು ಬಿಟ್ಟಿದ್ರು, ಇಲ್ಲೆಲ್ಲ ಫುಲ್ಲು ಅಲಿಗೇಟರ್ಸ್, ಅಂದರೆ ಮೊಸಳೆ ಇದೆ, ಹೋಗ್ಬೇಡ ಅಂತ. ಈ ಬೀಚ್ ಯಾಕೋ ನಂಗೆ ಇಷ್ಟ ಚೆನ್ನಾಗಿಲ್ಲ. ಕಾಲಿನ್ಪುರ್ ಬೀಚ್ ಬರ್ತೀನಿ ಅಂದರೆ ಸತ್ಯವಾಗಿ ಹೇಳ್ತೀನಿ, ನನ್ನ ದೃಷ್ಟಿಯಲ್ಲಿ it is not worth it. ನಂಗೆ ಇಲ್ಲಿ ನಡೆಯೋಕ್ಕೂ ಹೆದರಿಕೆ, ಯಾಕಂದರೆ ಅದು ಮೋಸ್ಟ್ಲಿ ಏನಾದರೂ ಬಂದರೆ ಅದ್ರ ಸ್ಪೀಡ್ಗೆ ನಾನು ಒಳಗೆ ಓಡೋಕ್ಕಾಗಲ್ಲ. That is fast in water also, on land also it is very fast ಆಯಿತಾ. ಹೇಳ್ತಾ ನಿಮಗೆ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಮೋಸ್ಟ್ಲಿ ಕಾರ್ವಿನ್ ಕೋವ್ ಅಂತ ಒಂದು ಬೀಚ್ ಇದೆ, ಅದನ್ನೊಂದು ನೋಡಿಲ್ಲ, ಇನ್ನೂ ಸಿಕ್ಕಾಪಟ್ಟೆ ಇದೆ ನೋಡೋಕ್ಕೆ, ಅದೆಲ್ಲ ನೋಡೋಕ್ಕಾಗಲ್ಲ ಇವಾಗ. ನೆಕ್ಸ್ಟ್ ಇನ್ನೊಂದು ರೌಂಡ್ ಟ್ರಿಪ್ ಬರಬೇಕಾಗತ್ತೆ. ಅಲ್ಲಿವರೆಗೆ ನಿಮಗೆ ಸೇಫಾಗಿರಿ ಅಂತ ಹೇಳ್ತಾ ಸಿಗ್ತೀನಿ, ಬರಲಾ.